Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तिक्तमप्यप्रियन्तं तरुं कल्पवृक्षाधिकं साधयन्तम्
नमामीश्वरं सद्गुरुं साईनाथम्.
ಶ್ರೀ ಸಾಯಿ ಸಂದೇಶ. ನಾನು ಈ ಪ್ರಪಂಚಕ್ಕೆ ಬಂದಿರುವುದು ಜನರನ್ನು ಜನನ ಮತ್ತು ಮರಣದ ವೃತ್ತದಿಂದ ಬಿಡುಗಡೆ ಮಾಡಿ ಅವರನ್ನು ಉದಾತ್ತ ಜೀವನದೆಡೆಗೆ ಸಾಗಿಸಿ ಪರಮಾತ್ಮನೆಡೆಗೆ ಒಯ್ದು ಅವರ ಜೀವನವನ್ನು ಪರಮಾನಂದ ಮತ್ತು ದೈವತ್ವದೆಡೆಗೆ ಸಾಗಿಸಿ ಬ್ರಹ್ಮಾನಂದವನ್ನು ಪಡೆಯಲು ಸಹಾಯಕವಾಗಿ ಅಜ್ಞಾನವನ್ನು ಅವರ ಶಕ್ತಾನುಸಾರವಾಗಿ ದೂರ ಸರಿಸಿ ಅವನಿಗೆ ಆನಂದವನ್ನು ತಂದು ಭಯರಹಿತವಾದ ಜೀವನ ಸಾಗಿಸಿ ಅವನ ಅಂತ್ಯಕ್ಕೆ ದಾರಿ ತೋರಬೇಕೆಂದೇ ನನ್ನ ಮುಖ್ಯ ಕೆಲಸ. ಅವನನ್ನು ಧಾರ್ಮಿಕ ಜೀವನದೆಡೆಗೆ ಹರಿಸಿ ಎಲ್ಲ ಧರ್ಮಗಳ ಸಾರವೂ ಒಂದೇ ಎಂದು ತಿಳಿಯುವುದಷ್ಟೇ. ಏಕೆಂದರೆ ಧರ್ಮವೆಂಬುದು ಮತಾಂಧತೆಯನ್ನು ತೊಡೆದು ಹಾಕಿ ದುಷ್ಟರನ್ನು ತಿದ್ದಿ ಒಳ್ಳೆಯ ಜೀವನವನ್ನು ಸಾಗಿಸಲು ಸಹಾಯವಾಗುತ್ತದೆ. ಜೈ ಸಾಯಿರಾಮ್.